Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ. ಬನ್ನಿ ಫ್ರೆಂಡ್ಸ, ಇವತ್ತು ಲಾಗ್ನ ಸ್ಟಾರ್ಟ್ ಮಾಡೋಣ. ಇದು ಬಂದು ಮಂಗಳವಾರದ ಲಾಗ್ ಫ್ರೆಂಡ್ಸ. ನೋಡ್ತಾ ಇರ್ಬೋದು, ಬೆಳಗ್ಗೆನೇ ಪೂಜೆ ಮಾಡಿಕೊಂಡೆ. ಪೂಜೆ ಮಾಡಿಕೊಂಡು ಆಲ್ಮೋಸ್ಟ್ ಎಲ್ಲ ಕೆಲಸ ಮಾಡ್ಕೊಂಡಿದ್ದೆ ಫ್ರೆಂಡ್ಸ. ಜಾಸ್ತಿ ವಿಡಿಯೋಸ್ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂತಂದ್ರೆ ಆ ಥರ ಮಲ್ಕೊಂಡಿದ್ನ. ಫಸ್ಟ್ ಕೆಲಸ ಮುಗು ಮುಗಿಸೋದಿಷ್ಟೇ ನಂದು ಒಂದು ಏಮ್ ಆಗಿತ್ತು. ಸೊ ಹಾಗಾಗಿ ನೋಡ್ತಾ ಇರ್ಬೋದು, ಬಟ್ಟೆದೆಲ್ಲ ಒಗೆದು ಹಾಕಿದ್ನೆ ಫ್ರೆಂಡ್ಸ. ಬಟ್ಟೆ ಒಗೆದು ಭಾಂಡೆ ತಿಕ್ಕಿ ಕಸ ಹುಡುಗಿ ಅವ್ರಿಗೇನು ಇವಾಗ ಊಟ ಮಾಡಿಸ್ಬೇಕಲ್ಲ, ಹಂಗಾಗಿ ಇಲ್ಲಿ ಬ್ರೇಕ್ಫಾಸ್ಟ್ ಚಪಾತಿ ಹೀರೆಕಾಯಿ ಪಲ್ಯ ಇತ್ತು ಫ್ರೆಂಡ್ಸ. ಮತ್ತು ರೈಸ್ನ ತೊಗೊಂಡಿದ್ದೀನಿ ಅದು ಅಥರ್ವಾಗ. ಊಟ ಮಾಡಿ ಒಂದು ಸ್ವಲ್ಪ ಒಂದು ಅರ್ಧ ತಾಸು ಬಿಟ್ಟು ಆಮೇಲೆ ಕರ್ಬೂಜ್ಕಾಯಿ ಅರ್ಧ ಹಂಗೆ ಉಳಿದಿತ್ತು. ಸೊ ಇಟ್ಟೆವಂದ್ರೆ ಮತ್ತು ಹಾಳಾಗಿ ಹೋಗುತ್ತಂತ ಅದನ್ನು ಕರ್ಬೂಜ್ಕಾಯಿ ನಮ್ಮ ಎರಡು ಮಕ್ಕಳು ಬರೀ ತಿಂತಾರೆ, ಜ್ಯೂಸ್ ಕುಡಿಯೋಂಗಿಲ್ಲ. ಸೊ ಅವ್ರು ತಿನ್ನೋಕಂತ ಅವ್ರಿಗಷ್ಟು ಕಟ್ ಮಾಡಿ ನಾವು ಒಂದಿಷ್ಟು ಜ್ಯೂಸ್ ಮಾಡ್ಕೊಂಡ್ರೆ ಆಯಿತು ಅಂತ ಅಂದ್ಕೊಂಡು ಕರ್ಬೂಜ ಜ್ಯೂಸ್ ಮಾಡ್ಕೊಳಕ್ಕೆ ಇಲ್ಲಿ. ಸೊ ಹಾಗೇನೆ ಒಂದು ಹತ್ತು ನಿಮಿಷ ಬಿಸಿನೀರೊಳಗೆ ನೆನೆ ಇಟ್ಟಿದ್ನಿ ಫ್ರೆಂಡ್ಸ್ ಡ್ರೈ ಫ್ರೂಟ್ಸ್ನ. ಮನೆ ಒಳಗೆ ಅದಾವತ್ತ ಡ್ರೈ ಫ್ರೂಟ್ಸ್ನ ಹಾಕ್ಕೊಳಕತ್ತೀನಿ, ಇಲ್ಲಾಂದ್ರೆ ನಾನು ಡ್ರೈ ಫ್ರೂಟ್ಸ್ನ ಯೂಸ್ ಮಾಡಲ್ಲ. ಸೊ ನೋಡ್ತಾ ಇರ್ಬೋದು, ಸಣ್ಣದಾಗಿ ಏನಂತಾರಲ್ಲ ಕಟ್ ಮಾಡ್ಕೊಂಡಿದ್ದೀನಿ ಹಣ್ಣು, ಕರ್ಬೂಜ ಹಣ್ಣು. ಸೊ ಇವಾಗ ಅವೇನು ಸ್ವಲ್ಪ ನೀರನ್ನ ಸೋದಿಸಿ ಇವಾಗ ಈ ಮಿಕ್ಸಿ ಒಳಗೆ ಹಾಕೋತೀನಿ. ಹಂಗೆ ಹಾಕ್ಕೊಂಡ್ರೆ ಅವು ಗ್ರೈಂಡ್ರ್ ಒಳಗೆ ಸ ಚೆಂದಾಗಿ ಗ್ರೈಂಡ್ ಆಗಂಗಿಲ್ಲ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ನಾನು ಹಾಲನ್ನ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದ್ರೆ ನೀರು ಹಾಕ್ಕೋಬೋದು, ನಿಮ್ಮ ಕಡೆ ಇತ್ತು ಅಂದರೆ ಐಸ್ ಕ್ಯೂಬು ಹಾಕ್ಕೋಬೋದು. ನನ್ನ ಕಡೆ ಐಸ್ ಕ್ಯೂಬು ಇಲ್ಲ. ಸೊ ಹಾಗಾಗಿ ಏಲಕ್ಕಿನೂ ಹಾಕ್ಕೋಬೋದು. ನನಗೆ ಅವೆರಡೂ ಇಲ್ಲ, ಸ್ಕಿಪ್ ಮಾಡೀನಿ. ನಿಮ್ಮ ಕಡೆ ಇತ್ತಂದ್ರೆ ಹಾಕ್ಕೊಳ್ಳಿ. ಇವಾಗ ಇದನ್ನು ಮಿಕ್ಸರ್ಗೆ ಹಾಕ್ಕೊಂಬರೋಣ. ಸ್ವಲ್ಪ ಗಟ್ಟಿ ಆಯಿತು, ಇನ್ನೊಂದು ಚೂರನ್ನ ಹಾಲನ್ನ ಹಾಕಿ ನಾನು ಮಿಕ್ಸರ್ ಮಾಡ್ಕೊಂಬಂದೆ. ನೋಡ್ತಾ ಇರ್ಬೋದು, ಇಲ್ಲಿ ಜ್ಯೂಸ್ ರೆಡಿ ಆಯಿತು. ಫೈನಲಿ ಕರ್ಬೂಜ ಜ್ಯೂಸ್ ಈ ಥರ ಬಂತು ಫ್ರೆಂಡ್ಸ್. ಸ್ವಲ್ಪ ತಿಳು ಮಾಡಿಕೊಂಡೆ. ಜ್ಯೂಸ್ ತಿಳುವಿದ್ರೇ ಚಲೋ, ಗಟ್ಟಿ ಇದ್ದರೆ ಜ್ಯೂಸ್ ಚಲೋ ಆಗಂಗಿಲ್ಲ. ಸೊ ಹಾಗಾಗಿ ಸ್ವಲ್ಪ ಗಟ್ಟಿ ಮಾಡಿಕೊಂಡೆ ಫ್ರೆಂಡ್ಸ. ಬನ್ನಿ ಇವಾಗ ಜ್ಯೂಸ ಕುಡಿಯೋಣ. ಇವಾಗ ನಾನು ಸ್ವಲ್ಪ ಭಾಳ ಕಾವಾಗಕತ್ತಿತ್ತು, ಹಾಗಾಗಿ ಗ್ಯಾಲ್ರಿ ಒಳಗೆ ಬಂದು ಜ್ಯೂಸನ್ನ ಕುಡಿಯಾಕತ್ತಿದ್ನೆ ಫ್ರೆಂಡ್ಸ್. ಆ ಥರ ಬಂದ ನೀರು ಮಾಡಿದ್ನ ಕುಡ್ಸೋಣ ಒಂದು ಬೈಟ ಕುಡಿಲಿಲ್ಲ ಅವ. ಮುಖ ನೋಡಿ ಹೆಂಗೆ ಮಾಡ್ತಾನೆ, ಹೋಗೇ ಬಿಡ್ತಾನೆ ಅಲ್ಲಿದು. ಸೊ ಹಾಗಾಗಿ ಜ್ಯೂಸನ್ನ ಕುಡಿದೆ ಫ್ರೆಂಡ್ಸ.
ಬೆಳಗಿನ ವ್ಲಾಗ್ನ ಜಾಸ್ತಿ ಮಾಡೋಕ್ಕಾಗಿಲ್ಲ. ಸೊ ಇವಾಗ ಕಸ ಅದು ಗುಡಿಸಿ ರೈಸ್ ಮಾಡೀನಿ, ಪಲ್ಯ ಮಾಡೀನಿ, ದೀಪ ಹಚ್ಚೀನಿ ಫ್ರೆಂಡ್ಸ. ಅದಕ್ಕೆ ಕುಂಕುಮ ಹಚ್ಕೊಂಡಿದ್ದೀನಿ. ಆ ಥರವಾಗಿ ನಿದ್ದೆ ಬಂದೈತಿ, ರೈಸ್ ಇಟ್ಟೀನಿ ಬಸರಿ ಅದನ್ನು ಮಾಡಿ ಕೊಡ್ತೀನಿ ಫ್ರೆಂಡ್ಸ. ಊಟ ಮಾಡ
ಸೊ ಹಾಗೇನಿಲ್ಲ, ರೈಸ್ನ ಮಾಡೋಕೆ ಇಟ್ಟಿದ್ದೆ ಫ್ರೆಂಡ್ಸ. ದೀಪದ ಹಚ್ಚಿ ಒಂದು ಸ್ವಲ್ಪ ಸಂಜೆ ಆಯ್ತಲ್ಲ, ಹಾಗಾಗಿ ಸ್ವಲ್ಪ ಬಿಸಿ ರೈಸ್ ಮಾಡಿದ್ರೆ ಆ ಥರ ಉಣ್ತಾನಂತ ಕೇರಿ ರೈಸ್ ಮಾಡಿಕೊಂಡೆ. ಹಾಗೇನೆ ಸ್ವಲ್ಪ ಬ್ಲ್ಯಾಕ್ ಅವ್ರೆಕಾಳಿದ್ದು ಸ್ವಲ್ಪ ಇದ್ರ ಭಾಳ ಹಾಳು ಬಿ ಹಾಳಾಗಿಬಿಟ್ಟು ಫ್ರೆಂಡ್ಸ್ ಈ ಸತ ಈ ವಾರ. ಹಾಗಾಗಿ ಸ್ವಲ್ಪನೇ ಉಳಿದಿದ್ದು ಅದನ್ನ ಸ್ವಲ್ಪ ನಾ ಕಾಳನ್ನ ಸ್ವಲ್ಪ ತೆಳುವಾಗಿ ಮಾಡಿ ಏನಂತಾರಲ್ಲ ಪಲ್ಯ ರೆಡಿ ಮಾಡಿಕೊಂಡೆ. ಇಲ್ಲಿ ಚಪಾತಿ ಕೂಡ ರೆಡಿ ಆದವು ಫ್ರೆಂಡ್ಸ್. ನಮ್ಮ ಮನೆಯವರು ಲೇಟಾಗಿ ಬರ್ತೀನಂತ ಹೇಳಿದರು, ಹಾಗಾಗಿ ಅಥರ್ವನು ಮಲ್ಕೊಂಡಿದ್ದ, ಊಟ ಮಾಡಿಸಿ ಮಲಗಿಸಿ ಆಮೇಲೆ ನಾನು ಚಪಾತಿ ಮಾಡಾಕತ್ತಿದ್ನೆ. ಸೊ ಅವನು ಮಲ್ಕೊಂಡಿದ್ದೆ, ಸುಮ್ಮನೆ ಯಾಕೆ ಕೊಡೋದು ಅಂತ ನಾನು ಚಪಾತಿ ಕೂಡ ರೆಡಿ ಮಾಡಿಕೊಂಡೆ ಫ್ರೆಂಡ್ಸ. ನೋಡ್ತಾ ಇರ್ಬೋದು, ಚಪಾತಿ ಇಷ್ಟು ಚಪಾತಿ ಮಾಡಿಕೊಂಡೆ. ಇವಾಗ ನಮ್ಮ ಮನೆಯವ್ರು ಬಂದ ಬಳಿಕ ಊಟ ಮಾಡೋದು. ಊಟ ಮಾಡಿದ ಬಳಿಕ ಎಷ್ಟು ಗಂಟೆಗೆ ಬರ್ತಾರೆ ಗೊತ್ತಿಲ್ಲ ಫ್ರೆಂಡ್ಸ್, ಆದ್ರೆ ಲೇಟ್ ಆಗುತ್ತಂತ ಹೇಳ್ಯಾರ. ಕಾಯ್ತೀವಿ, ಕಾಯ್ದು ಅವ್ರು ಬಂದ ಬಳಿಕ ಊಟ ಮಾಡ್ತೀವಿ ಫ್ರೆಂಡ್ಸ್. ಊಟ ಮಾಡುವಾಗ ಮತ್ತೆ ಸ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಜಲ್ದಿ ಬಂದರೆ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ, ಜಲ್ದಿ ಬರಲಿಲ್ಲ ಅಂದ್ರೆ ಕಂಟಿನ್ಯೂ ಮಾಡೋಂಗಿಲ್ಲ. ಇವತ್ತಿನ ವ್ಲಾಗ್ ಹೆಂಗೆ ಆಯಿತು ಅಂತ ಪ್ಲೀಸ್ ಒಂದು ಕಮೆಂಟ್ ಮಾಡಿ ಹೇಳಿ ನನಗೆ. ಇಲ್ಲಿ ಹಾಲು ಕೂಡ ಇತ್ತು ಫ್ರೆಂಡ್ಸ್. ನಾನು ಹಾಲು ಕಾಯಿಸೋದೇ ನೆನ್ಪು ಮರ್ತು ಬಿಡ್ತೀನಿ ನಾನು. ಸೊ ಹಾಗಾಗಿ ಇಲ್ಲಿ ಹಾಲು ಕೂಡ ಕಾಯಿಸಿದ್ದೆ. ಹಾಲು ಕಾಯಿಸಿಟ್ಟೆ ಅಂದರೆ ಬೆಳಗ್ಗೆ ಚಹಾಕ್ಕೆ ಬರುತ್ತಂತ ಸ್ವಲ್ಪ ಇದ್ದು, ಇಲ್ಲಾಂದ್ರೆ ನಮ್ಮ ಮನೆಯವರು ಚಪಾತಿ ಹಾಲನ್ನ ಉಣ್ತಾರೆ. ಸೊ ಹಾಗಾಗಿ
ವ್ಲಾಗ್ನ ಏನು ಮಾಡತ್ತೀನಿ ಫ್ರೆಂಡ್ಸ, ನಿನ್ನೆ ನಮ್ಮ ಮನೆಯವರು ಹನ್ನೊಂದು ಗಂಟೆ ಆಗಿತ್ತು, ಅವಾಗ ಬಂದು ಊಟ ಮಾಡಿ ಮಲ್ಕೋಬೇಕಂದ್ರೆ ಹನ್ನೆರಡು ಗಂಟೆ ಆಯಿತು ಫ್ರೆಂಡ್ಸ್. ಹಾಗಾಗಿ ಯಾವುದೇ ಥರದ ವಿಡಿಯೋ ಮಾಡಲಿಲ್ಲ. ಅದು ಏನು ಊಟ ಮಾಡಿ ಸ್ವಲ್ಪ ಹೊರಗಿಂದ ಇದನ್ನು ತೊಗೊಂಬಂದು ಸ್ನ್ಯಾಕ್ಸ್ ಆದಷ್ಟು ತಿಂದು ಮಲ್ಕೊಂಡೆ. ನೋಡ್ತಾ ಇರ್ಬೋದು ಕಣ್ಣೆಲ್ಲ ಯಾವ ಥರ ಆಗ್ಯದಂತ, ಕರೆಕ್ಟಾಗಿ ನಿದ್ದೆ ಆಗಿಲ್ಲ. ಮತ್ತು ಆ ಥರ ಒಂದು ಬರ್ತಡೇ ಬೇರೆ ಇಲ್ಲ ಫ್ರೆಂಡ್ಸ್, ಹಂಗಾಗಿನೇ ಎದ್ದು ಇವತ್ತಿನ ವ್ಲಾಗ್ ನಾಳೆ ಬರುತ್ತೆ ಫ್ರೆಂಡ್ಸ್. ಸ್ಪೆಷಲ್ ವ್ಲಾಗ್ ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಮತ್ತು ನನ್ನ ಮಗನಿಗೆ ಬರ್ತಡೇ ವಿಶ್ ಮಾಡಿ ಮಾಡಿದವ್ರಿಗೆಲ್ಲರಿಗೂ thank you so much. ಅದಕ್ಕೂ ಅವಾಜ್ ಮಾಡಬೇಡ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ನಮ್ಮ ಅಥರ್ವ ಹೇಳಿದಷ್ಟು ಹೆಚ್ಚಿಗೆ ಮಾಡ್ತಾನೆ ಫ್ರೆಂಡ್ಸ್. ವಿಶ್ ಮಾಡಿದವ್ರಿಗೆಲ್ಲ thank you so much. ಇನ್ನು ವಿಶಸ್ ಮಾಡಿ ಫ್ರೆಂಡ್ಸ, ನನ್ನ ಮಗನಿಗೆ ಆಶೀರ್ವಾದ, ನಿಮ್ಮ ಆಶೀರ್ವಾದ ಬ್ಲೆಸ್ಸಿಂಗ್ ಅವನಿಗೆ ಮಾಡಿ. ಓಕೆ ಫ್ರೆಂಡ್ಸ, ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಅಂತ. ಎಲ್ಲರಿಗೂ take care, bye, love you all. ಇವತ್ತು ನಮ್ಮ ಮನೆಯವ್ರಿಗೆ ಕೆಲಸಕ್ಕೆ ಹೋಗ್ಬೇಡ ಅಂತಂದಿದ್ದೆ ನಿನ್ನೆ, ಪಾಪ ಫುಲ್ ಎಲ್ಲ ತೊಡಿ ಎಲ್ಲ ಬ್ಯಾನ್ ಆಗಿಬಿಟ್ಟಿತ್ತು. ಅಂದರೆ ಬ್ರೇಕರ್ ಹಿಡಿದು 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 ಎಲ್ಲ ಗಾಯ ಆಗಿಬಿಟ್ಟಿತ್ತು ಫ್ರೆಂಡ್ಸ. ಬ್ಯಾಡ ಅಂತಂದ್ರೆ ಇಲ್ಲ, ಇವತ್ತು ಖರ್ಚು ಅಂದ್ರೆ ಫ್ರೆಂಡ್ಸಿಗೆ ಅದು ಕರೆಸ್ತಾರಲ್ಲ ಫ್ರೆಂಡ್ಸ್, ಇವತ್ತಿನ ಖರ್ಚಾರ ಹೋಗುತ್ತೆ ಅಂತ ಅಂಕೇರಿ ಪಾಪ ಮತ್ತೆ ಕೆಲ್ಸಕ್ಕೆ ಹೋಗ್ಯಾರ friends. Middle class family commitments ಅಂತೂ ಒಂದು ಖುಷಿ ಪಡ್ಬೇಕಂದ್ರೆ ಒಂದು ಎಷ್ಟು ಏನಂತಾರಲ್ಲ ಒಂದು ಕಷ್ಟನ ತ್ಯಾಗ ಮಾಡ್ಬೇಕಾಗುತ್ತೆ ಫ್ರೆಂಡ್ಸ್, ಹಂಗೆ ಮಿಡಲ್ ಕ್ಲಾಸ್. ಓಕೆ ಫ್ರೆಂಡ್ಸ್, ಇಲ್ಲ ಎಂಡ್ ಮಾಡ್ತೀನಿ. Okay, bye, love you all.